ಈಗ ನೀರಾವರಿಗೆ ಸೌಲಭ್ಯಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದು ಹಣ ಕೊಟ್ಟಿರ್ತಾರೆ. ಎಲ್ಲ ಡಿಪಾರ್ಟ್ಮೆಂಟ್ದಾಗ ಕೊಡುವಂಥ ಕೆಲಸ ಮಾಡಿರ್ತಾರೆ. ಅದಕ್ಕೆ ಇದನ್ನ ಒಂದೇ ಕಂತೊಳಗೆ ಅಂದ್ರೆ ಒಂದು ಸರ್ವೇದಾಗ 198 ಕೋಟಿ ರೂಪಾಯಿ ಈ ಸರ್ವೆ ಮಾಡಿದ್ರು. ಕರಿಸಿದ್ದೇಶ್ವರ ಏತ ನೀರಾವರಿ. ಯಾಕಂದ್ರೆ ನಾವು ಶುಗರ್ ಫ್ಯಾಕ್ಟ್ರಿ ಒಂದು ತೆಗೆದಿದ್ದಿಲ್ಲ, ಬೀರೇಶ್ವರ ಶುಗರ್ ಫ್ಯಾಕ್ಟ್ರಿ ಅಂತ ಹೇಳಿ ಅದೊಂದು ತಲೆಯಾಗ ಬರ್ತೈತಿ. ಅದಕ್ಕೆ ಒಂದ ಕಂತಿನಾಗ ಕೊಟ್ಟು ಅದು ಕೊಡ್ತೀವಿ, ಅದನ್ನ ಸ್ಟಾರ್ಟ್ ಮಾಡೋಕ್ಕೆ ಅಂತೇಳಿ ಹೇಳಿದ್ರು. ಆದ್ರೆ ಕಾರಣಾಂತರಗಳಿಂದ ಅದನ್ನ 4 ಸ್ಟೆಪ್ ಆಗಿ ತಗೊಂಡ ಇವತ್ತು 65 ಕೋಟಿ ಅಲ್ಲ ಸರ, 50 ಕೋಟಿ 80 ಲಕ್ಷ ರೂಪಾಯಿ ಮೊದಲನೇ ಕಂತ ಕೊಡುವಂಥ ಕೆಲಸ ಮಾಡ್ಯಾರ. ಇನ್ನು ಎರಡನೇ ಕಂತನು ಕೊಡ್ತಾರೋ, ಮೂರನೇ ಕಂತು ಕೊಡ್ತಾರೋ, ನಾಲ್ಕನೇ ಕಂತು ಕೊಡ್ತಾರೆ. ವಿಶೇಷವಾಗಿ ನನಗನ್ಸಿದ ಮಟ್ಟಿಗೆ ಅದು ಟೆಂಡರ್ ಪ್ರಕ್ರಿಯೆ ಸ್ಟಾರ್ಟ್ ಆಕೈತೆ ಅಂತ ಹೇಳ್ಯಾರ. ಅದು ಯಾವಾಗ ಆಕೈತೆ ನನಗೂ ಸ್ವಲ್ಪ ಕೇಳ್ಕೋಬೇಕು ನಾನು. ಒಂದು ತಿಂಗಳೊಳಗೆ ಟೆಂಡ್ರ್ ಪ್ರಕ್ರಿಯೆ ಸ್ಟಾರ್ಟ್ ಆಕೈತೆ ಅಂತ ಹೇಳ್ಯಾರ. ಅದು ಚಾಲೂ ಆಗ್ತೈತಿ, ಅದು ಚಾಲೂನೂ ಆಗ್ತೈತಿ. ಅದನ್ನು ಮುಗಿಸಿ ಕೊಡ್ತಾರೆ, ಮುಗಿಸಿ ಕೊಡ್ತಾರೋ. ಮತ್ತು ಇನ್ನೊಂದು ನಮ್ದು ಆ ಭಾಗಕ್ಕೆ ಸಂಬಂಧಪಟ್ಟಂಗೆ ಎಬ್ರಟ್ಟಿ ಮತ್ತು ಈ ಕೆಲವೊಂದು ಹಿರ್ಯಾಳಕ್ಕೆ ಸಂಬಂಧಪಟ್ಟಂಗನು ಆರೂಢ ಜ್ಯೋತಿನೂ ಈ ಪ್ರಪೋಸಲ್ ಒಳಗೆ ನಾನು ಕೊಟ್ಟಿದ್ನಿ. ಅದನ್ನು ಕೊಟ್ಟಿದ್ನು. ಏನು DK Shivakumar ಏನಂತಂದ್ರು, ಈ ಸಾಲಿನಾಗ ಒಂದು ತಗೋ, ಮುಂದಿನ ಸಾಲಿನಾಗ ಮತ್ತೊಂದು ತಗೊಳಕ್ಕೆ. ಅಂದ್ರೆ ಅದನ್ನು DPR ಆಗಿ, DPR ಅಂದ್ರೆ ಸರ್ವೆ ಆಗಿ, DPR ಆಗಿ ಫೈಲ್ ರೆಡಿ ಐತಿ. ಅದನ್ನು ಮುಂದಿನ ವರ್ಷದಾಗ ತಗೋತಾರೋ ನೋಡಿ ಪ್ರಯತ್ನ ಮಾಡ್ತೀವಿ. ಮತ್ತು ಈ ಭಾಗಕ್ಕೆ ಸಂಬಂಧಪಟ್ಟಂಗೆ ಹೇಳ್ಬೇಕಂತಂದ್ರೆ ಈ ಅಲಕ್ನೂರು ಅವ್ರದ್ದು ಸಮಸ್ಯೆ ಭಾಳ ಅಂತ ಹೇಳ್ತಾರೆ. ಯಾರ ಮೊರಬು, ಸುಟ್ಟಟ್ಟಿ, ನಿಲಜಿ. ಯಾಕಂದ್ರೆ ಅಲ್ಲೂ ನೀರು ಹೋಗಂಗಿಲ್ಲ, ಅಲ್ಲಿ ನೀರು ಹೋಗಂಗಿಲ್ಲ ಅಂತ ಈ ಒಂದು ಏನು ಯೋಜನೆ ಐತಲ್ಲ, 35,000 ಎಕರೆ ಜಮೀನಿಗೆ ಇರುವಂಥದ್ದು ಒಂದು ಯೋಜನೆ ಇದೆ. ಅಕಸ್ಮಾತ್ ಅಲ್ಲಿ ಹೋಗ್ಲಿಲ್ಲಪ್ಪ ಅಂತಂದ್ರೆ ಈಗ ಏನು ಮಾಡಿಬಿಟ್ಟಿದ್ದೀವಿ, ಮೊನ್ನೆ 30 ಲಕ್ಷ ರೂಪಾಯಿ ರಿಲೀಸ್ ಮಾಡ್ಯಾರು. DPR survey ಚಾಲು ಮಾಡ್ತಾರೋ. ಸರ್ವೆ ಚಾಲು ಮಾಡಿದ್ಮೇಲೆ DPR ಆಗಿ ಅದು ಫೈಲ್ ಬೆಂಗಳೂರಿಗೆ ಬರ್ತೈತಿ. ಅದಕ್ಕೆ ಆಲ್ರೆಡಿ 30 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡೈತಿ. ಯಾಕೆ ಯಾವ್ದು ಕುಡಚಿ ಗ್ರಾಮೀಣ ಅಂತ ಹೇಳಿ ಅಂದ್ರೆ ಅದು ಸುಟ್ಟಟ್ಟಿ ಸಮೀಪ ಬರ್ತೈತಿ. ಆ ಭಾಗಕ್ಕೂ ಒಂದು ಈ ನೀರು ಹೋಗಲಿಲ್ಲ ಅಂತಂದ್ರೆ ಆ ಮುಂದಿನ ಹಂತವಾಗಿ ಅದನ್ನು ತಗೋಬೇಕಂತ ಹೇಳಿ ಈಗ ವಿಚಾರ ಮಾಡಿ ಅದನ್ನು ಸರ್ವೆ ಮಾಡಕ್ಕೆ 30 ಲಕ್ಷ ರೂಪಾಯಿ ರಿಲೀಸು ಮಾಡಿದ್ದೀವಿ. ಅದು ರಿಲೀಸು ಆಗೈತಿ. ಅದು ಟೆಂಡರ್ ಪ್ರಕ್ರಿಯೆ ಸ್ಟಾರ್ಟ್ ಐತಿ. ಆ ಟೆಂಡರ್ ಆದ್ಮೇಲೆ ಸರ್ವೆ ಆಗ್ತೈತಿ. ಸರ್ವೆ ಆದ್ಮೇಲೆ DPR ಆಗಿ ಅದು ಫೈಲ್ ಬರ್ತೈತಿ. ಇಟ್ಟ ಇದಂತರೂ ಮಾಡಿದೀವಿ. ಈಗ ಕೆಲವೊಂದು ನಿಮ್ಗೆ ನಮ್ಮ ಮುಖಂಡರುಗಳಿಗೆ, ನಮ್ಮ ಕಾರ್ಯಕರ್ತರಿಗೆ ಏನು ಹೇಳ್ಬೇಕು, ನಾವು ದಿವಸ ವಿಚಾರ ಮಾಡ್ತಿರ್ತೀವಿ.
ಸುದ್ದಿ ಭಾಗದ ಕೇಳು.
ಯಾಕಂದ್ರೆ ಕೆಲವೊಂದು ಇರ್ತಾವ, ವೈಯಕ್ತಿಕವಾಗಿ ಏನಾದರೂ ಕೆಲಸಗಳು ಇರ್ತಾವ. ಬಟ್ ನನ್ನಿಂದ ಅದನ್ನ ಹೆಲ್ಪ್ ಮಾಡಾಕ ಈಗ ಸದ್ಯ ಪರಿಸ್ಥಿತಿಯಾಗ ಆಗವತ್ತು. ಯಾಕೆ ಆಗವತ್ತು ಅಂತಂದ್ರೆ ಕೆಲವೊಂದು ಗೊತ್ತೈತೆ ನಿಮ್ಗೆ. ಈಗ ಸದ್ಯ ಈಗ ನಾವು ಹೆಂಗೋ ಬ್ಯಾಲೆನ್ಸ್ ಮಾಡತ್ತೀವಪ್ಪ ಅಂತಂದ್ರೆ ನಂದೇನು ನೀವು MLA ಮಾಡಿದಿರಲ್ಲ, MLA ಅಂಥೇಳಿ ಏನೋ ಒಂದು 2 ಕೋಟಿ ರೂಪಾಯಿ ಬರ್ತೈತೆ ವರ್ಷಕ್ಕೆ. ಆ ಒಂದು 2 ಕೋಟಿ ರೂಪಾಯಿದಾಗ ನಾವು ಗುಡಿ ಆಗಿರ್ಬೋದು, ಈ ಸಣ್ಣ ಸಣ್ಣ ರೋಡ್ ಆಗಿರ್ಬೋದು, ಏನೋ ಒಂದು ಬ್ಯಾಲೆನ್ಸ್ ಮಾಡ್ಕೊತ ಹೊಂಟೀವಿ. ಆದ್ರೆ ಇನ್ನು ಮುಂದೆ ಏನೈತಲ್ಲ, ಇನ್ನು ಮುಂದೆ ಕೆಲಸ ಸ್ಟಾರ್ಟ್ ಆಕಾವು. ನಿಮ್ಗೆ ಏನೇ ಇದ್ರೂ ಕೆಲವೊಬ್ರು ಕೇಳ್ತಿರ್ತೀರಿ ಪಾಪ, ನನಗೆ ಅದನ್ನೆಲ್ಲ ಹೇಳಕ್ಕೂ ಬರಂಗಿಲ್ಲ ಯಾರ ಏನ ಅಂತೇಳಿ. ಅದಕ್ಕೆ ದಯವಿಟ್ಟು ನಿಮಗೆ ಇನ್ನೊಂದು ಸ್ವಲ್ಪ ದಿವಸದಾಗನೇ ಚಲೋ ಕೆಲಸಗಳು ಬರ್ತಾವ.
ಅಣ್ಣ, ಸರಸ್ವತಿ ಭಾಗದ
ಈಗ ಆಲ್ರೆಡಿ ನಮ್ಗೆ ಈ ಒಂದು 15 ದಿವಸನಾಗನ ಒಂದು 50 ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳ್ಯಾರ. ಎಲ್ಲೇ ನಿಮ್ಗೆ ನೀವು ಈ ಭಾಗದ ಹಾರೂಗೇರಿ ಪುರಸಭೆದ ನಮಗೆಲ್ಲ ಇನ್ನೊಂದು 15 ದಿವಸನಾಗ ಅದ 12 ಕೋಟಿ ರೂಪಾಯ್ದು ಏನು ನಮ್ದು ಪ್ರಪೋಸಲ್ ಇತ್ತು ಹೋದ್ ಸರ, ಆ ಪ್ರಪೋಸಲ್ನ ಇನ್ನೊಂದು ವಾರನಾಗ ನಾನು ಅದನ್ನ ಮಾಡ್ಕೊಂಡು ಬರ್ತೀನಿ. ಹಾರೂಗೇರಿ ಪುರಸಭೆಗೆ ಸಂಬಂಧಪಟ್ಟಂಗೆ ಅದೆಲ್ಲ ಮಾತಾಡಿನೂ ಇಟ್ಟೇನಿ. ಅದು ಆಗ್ತೈತೆ. 12 ಕೋಟಿ ರೂಪಾಯಿದ 100% ಮಾಡ್ತೀನಿ. ಕಾರ್ಯಕ್ರಮಗಳು ಅದಾವ, ಒಂದು 13 ಕಾರ್ಯಕ್ರಮ ಅದಾವ. ಎಷ್ಟು ಅಟೆಂಡ್ ಆಗ್ತೇನೆ ಗೊತ್ತಿಲ್ಲ, ಬೆಳಗಾವಿ ಮಟ್ಟ ಅದಾವ. ಇವತ್ತು CM ಬರತ್ತಾರ. ಅದಕ್ಕೆ ನಾನೇನು ಜಾಸ್ತಿ ಏನೂ ಮಾತಾಡಂಗಿಲ್ಲ. ಯಾಕಂದ್ರೆ ಮಾತು ಮಾತಾಗಿರ್ಬಾರ್ದು, ನಾವು ಮಾಡುವಂಥ ಕೆಲಸ ಮಾತಾಗ್ಬೇಕಂತ ಹೇಳಿ ನಂದು ಉದ್ದೇಶ ಮೊದಲಿಂದ. ನಾವು ಇವತ್ತೇನು ನನ್ನ ಕರೆದ ಸತ್ಕಾರ ಮಾಡಿದಿರಿ, ನೀವೆಲ್ಲ ಹಿರಿಯರ ಆಶೀರ್ವಾದ ಮಾಡಿದಿರಿ. ನಿಮ್ಗೆ ಬರ್ತಕ್ಕಂಥ ದಿನಮಾನದಾಗ ನಿಮ್ಗೆ ಏನೇ ಇದ್ರೂ, ಯಾಕಂದ್ರೆ ನಾನು ಮಹೇಶ್ ತಮ್ಮಣ್ಣವರ ಹಿಂದೆ ಹೆಂಗಿದ್ಲ ಈಗೂ ಹಂಗದ, ಏನು ಬದಲಾವಣೆ ಆಗಿಲ್ಲ. ನನ್ನ ಇದ್ರೊಳಗೆ ಏನು ಬದಲಾವಣೆ ಆಗಿಲ್ಲ, ಅದು ಮುಂದೂ ಆಗಕ್ಕೆ ಹೋಗಂಗಿಲ್ಲ. ಯಾಕಂತಂದ್ರೆ ಎಲ್ಲ ನೋಡೇನು ನಾನು. ಏನು ವಿಶೇಷವಾಗಿ ಇದಟ್ಟ ನೀವು ಅಧಿಕಾರ ಅಟ್ಟ ಕೊಟ್ಟಿದ್ದೀರಿ ಖರೆ, ನಾನು ಮೊದಲಿಂದನೂ ನಮ್ಮ ಚಲೋ ಇದ್ರೊಳಗೆ ಬೆಳೆದವದನಿ. ಅದಕ್ಕೆ ನಾನೇನು ಬದಲಾವಣೆ ಆಗಂಗಿಲ್ಲ. ನೀವು ಏನೇ ಇದ್ರೂ ಕೂಡ ನನ್ನ ಕಡೆ ಬಂದ್ರೆ ಬರ್ರಿ, ಇದ್ರಕ ನನಗೆ ನೀವು ಬರ್ರಿ ಅಂತನ್ರಿ. ನೀವು ಎಲ್ಲಿ ಕರೆದ್ರು ನಾನು ಬರಾಕ್ ರೆಡಿ ಇದ್ದೀನಿ. ಅದನ್ನು ಏನು ಮಾಡಬೇಕು ಏನು ಬಿಡಬೇಕು ಅನ್ನುವಂಥದ್ದು ಈ ಭಾಗಕ್ಕೆ ಸಂಬಂಧಪಟ್ಟಂಗೆ ಏನು ಮಾಡಬೇಕು ಏನು ಬಿಡಬೇಕು ಅನ್ನುವಂಥದ್ದು ನೀವು ನನಗೆ ಹೇಳುವಂಥ ಕೆಲಸ ಮಾಡಿರಿ. ನಾನು ನಿಮ್ಗೆ ಯಾವಾಗಿದ್ರೂ ನಿಮ್ಗೆ ನಿಮ್ಮ ಸೇವೆ ಮಾಡೋಕೆ ನಾನು ಸಿದ್ಧಿದ್ದೇನೆ ಅಂತ ಹೇಳಿ ತಿಳ್ಕೊಂಡು ನಂದು ಎರಡು ಮಾತು.